ಅಣ್ಣ ತಮ್ಮ ಇಬ್ರು ಬ್ಯಾರೆಗಾಕತ್ತಿದ್ರು. ಊರಾಗ 4 ಮಂದಿ ಹಿರಿಯರು ಕೂಡಿ ಬ್ಯಾರೆ ಮಾಡಿದರು. ಹೊಲ ಮನಿ ಏನೇನು ಬೇಕೆಲ್ಲ ಬ್ಯಾರೆ ಮಾಡಿದರು. ಅದರ ಇವನು ಒಬ್ಬ ಏನಿದ್ನಲ್ಲಿವ ಅವುಗನ್ಸಾವ, ಇವನು ಬರೇ ಹೊರಗೆ ಅವನು ಕರೆದಿದ್ದಿಲ್ರ ಅವ್ರು ಬ್ಯಾರೆ ಮಾಡ್ಕೊಳಕ್. ಏ ಹೋಗ್ಲಿ ಬಿಡು ಮರ, ಅದನ್ನ ತಗೊಂಡು ಏನು ಮಾಡೋದಂತ ಬಿಟ್ಟಿದ್ರು. ಇವಂಗ ಹೊಟ್ಯಾಗ ಖಾರ ಕಲಿಸ್ದಂಗ, ಹೆಂಗ ಮಾಡ್ಬೇಕಪ್ಪ, ಹೆಂಗಾರ ಮಾಡಿದನ್ನ ಬರಬ್ಬರಿ ವ್ಯವಸ್ಥೆ ಮಾಡ್ಬೇಕಲ್ಲ, ನಾ ಹೇಳ್ದಂಗೆ ಕೇಳಂಗ ಮಾಡ. ಬ್ಯಾರೆ ಆಗಿ ಒಂದ್ 2-3 ದಿವಸ ಆತು. 2-3 ದಿವಸ ಆದಗಳೇ ಸಣ್ಣಗೆ ಇವ ತಮ್ಮನ ಮನೆಗೆ ಬಂದ. ಯಾಕ್ರೋಪ ಬ್ಯಾರೆ ಆದ್ರೆ ಅಂತಲೋ, ಏನೋ ಸ್ವಲ್ಪ ದಿವ್ಸ ಕೂಡಿ ಹೋಗ್ಬೇಕಾಯ್ತು ಬಿಡು, ಹುಡುಗರು ಸಾಲಿ ಸಮುದಾಯ ಹೆಣ್ಣು ಹುಡುಗ್ರು ಲಗ್ನ ಪಗ್ನ ಎಲ್ಲ ಆದ್ಮೇಲೆ ಬ್ಯಾರೆ ಆಯ್ತಿದ್ರಿ. ಇಲ್ಲಪ್ಪ, ನಾವೆಲ್ಲ ಬ್ಯಾರೆ ಆಗಬಾರ್ದಂತ ಮಾಡಿದ್ದೀವಿ, ನಡೀಲಿಲ್ಲ. ಮನ್ಯಾಗ ಅವನ ಹೆಂಡತಿ ಅಮ್ಮ ಹೆಂಡತಿ ನಡೀಲಿಲ್ಲಪ್ಪ, ಅದಕ್ಕೆ ಬ್ಯಾರೆ. ಸರಿ, ಹೆಂಗ ಹೆಂಗಾಯ್ತಪ್ಪ ಪಾಲ? ಇಲ್ಲ, ಈ ಹೊಲ ಈ ಹೊಲ ಈ ಮನಿ ಈ ಮನಿ, ಇಷ್ಟು ರೊಕ್ಕ ಬ್ಯಾಂಕಿನಂದು, ಇಷ್ಟು ಬೆಳ್ಳಿ ಬಂಗಾರ, ಹಿಂಗ ಹಿಂಗ ಎಲ್ಲ ಹಿರಿಯರು ಹೊಸರು 2 ಭಾಗ ಮಾಡ್ಯಾರ ಹಿಂಗ ಅಂದ್ರು. ತಮ್ಮಗ ತಮ್ಮ ಹೇಳಿದ ಹಿಂಗಿಂಗ 2 ಭಾಗ ಅಲ್ಲ, ಮತ್ತ ನಿಮ್ಮ ಮನ್ಯಾಗ ಒಣಿಕಿತ್ತಲ್ಲ, ಒಣಿಕಿ ಒಣಿಕಿ ಯಾರ ಪಾಲಿಗೆ ಹೋಗ್ಯದ? ಒಣಿಕಿ ಎಲ್ಲಿರ್ತದ ಅಲ್ಲಿ ಲಕ್ಷ್ಮಿ ಇರ್ತಾಳ ಅಂತ ಒಗದ್ಬಿಟ್ಟ. ಕಡ್ಡಿ ಕೊರ್ದು ಕಡ್ಡಿ ಕೊರ್ದು ಒಗದ್ಬಿಟ್ಟ. ಏ ಮಾಮ, ಒಣಿಕಿ ನಮ್ಮ ಅಣ್ಣನ ಪಾಲಿಗೆ ಹೋಗ್ಯದ. ಏ ಕೆಟ್ಟ ಹೋಯ್ತೀನಿ ಸತ್ಯಪನಿ, ಬಿಡಬಾಡ ಒಣಕಿ ಹೊಳ್ಳಿ ಪಾಲಿಗೆ ಹಾಕ್. ಒಣಿಕಿ ಎಲ್ಲಿರ್ತದ ಅಲ್ಲಿ ಲಕ್ಷ್ಮಿ ಇರ್ತಾಳ, ಸಂಪತ್ತಿರ್ತದ, ಬಿಡಬೇಡ ಒಣಕಿ. ಹಳ್ಳಿ ಪಾಲಿಗೆ ಹಾಕಂದ ಪಾಲ ಮಾಡಕ್ ಮತ್ ಅವ್ರು ಹಿರಿಯರಂದ್ರೆ ಆಗಂಗಿಲ್ಲ, ಒಮ್ಮೇನ ಆಗ್ಯದ ಆಗಿ ಹೋಯ್ತಪ್ಪ, ಆಗಲೇ ಮುಗಲೇ ಆಗಂಗಿಲ್ಲ. ಅಡಿ ಕೋರ್ಟಿಗೆ ಹೋದಿವ ತಮ್ಮ, ಒಣಿಕಿ ನನಗ ಬೇಕಂತ, ಒಣಿಕಿ ನನಗ ಬೇಕು. 10 ವರ್ಷ ನಡೀತ್ರಿ, ಇಬ್ಬರಿಗೆ 10-10 ಕೂರಿಗೆ ಹೊಲ ಬಂದಿತ್ತು. ಒಣಿಕಿ ನನಗ ಬೇಕಂತ ಇವ ಏನು ಹೋಗಿ ಬಟನ್ ಹೊಡೆದಿದ್ನಲ್ಲ, ಒಣಿಕಿದ್ದಲ್ಲಿ ಲಕ್ಷ್ಮಿ ಇರ್ತಾಳಂತ. ಅಡಿ ವಾರಕ್ಕೊಮ್ಮೆ 2 ವಾರಕ್ಕೊಮ್ಮೆ ಹಂಗ ದಿವಸ ಇವನು ಕರ್ಕೊಂಡು ಕಲಬುರಗಿ ಹೋಗುದ, ಕೋರ್ಟಿಗೆ ಅಡ್ಡಾಡೋದು, ಬಜಾರಕ್ಕೆ ಅಡ್ಡಾಡೋದು, ಅದನ್ನ ತಿನ್ನೋದು ಉಣ್ಣೋದು, ಆರಾಮ್ ಸಿರಿ. 5 ವರ್ಷದಾಗ 5 ಕೂರಿಗೆ ಹೊಲ ಹೋಯ್ತು.
ಅವಂದ್ 5 ಕೂರಿಗೆ ಹೋಯ್ತು, ಇವಂದ್ 5 ಕೂರಿಗೆ ಹೋಯ್ತು, ಅಣ್ಣ ತಮ್ಮನ್ ಒಣಕ್ಕಿ ಹೈಕೋರ್ಟಿಗೆ ಹೋಯ್ತು. ಹೈಕೋರ್ಟಿಗೆ ಹೋಗುದ್ರೊಳಗ ಅದೊಂದು 4 ಕೂರಿಗೆ ಹೋಯ್ತು, ಇಬ್ರದ್ದು 4 4 ಕೂರಿಗೆ, ಇಬ್ಬರಿಗೆ ಒಂದೊಂದು ಕೂರಿಗೆ ಉಳಿತು. ಹೈಕೋರ್ಟ್ನ್ಯಾಗ ಜಜ್ಮೆಂಟ್ ಆಯ್ತು. ಅವರು ಜಜ್ಮೆಂಟ್ ಮಾಡಿದರು ವಕೀಲರು, ನ್ಯಾಯ ನಿರ್ಣಯ ಠರಾವು ಮಾಡಿದರು. ಒಣಕಿಯ ಕುರಿತು 9 ವರ್ಷ ನಡೆದ ನ್ಯಾಯ ನಿರ್ಣಯದ ವಾದ ವಿವಾದದಲ್ಲಿ ಸಾಕ್ಷ್ಯಾಧಾರಗಳನ್ನು ಸರಿಯಾಗಿ ಪರೀಕ್ಷಿಸಿ ನೋಡಲಾಗಿ ಇಬ್ಬರು ಅಣ್ಣ ತಮ್ಮಂದಿರಿಗೆ ಒಣಕಿಯನ್ನ ಮಧ್ಯದಲ್ಲಿ ಕತ್ತರಿಸಿ 2 ಭಾಗ ಮಾಡಿ ಕೊಡಬೇಕಂತ ಠರಾವು ಮಾಡಿಕೊಟ್ರು. 9 ವರ್ಷ ನ್ಯಾಯ ನಡೆದು 9 ಕೂರಿಗೆ ಹೊಲ ಹೋಗಿಂದ ಇಬ್ಬರಿಗೆ ಅರ್ಧ ಅರ್ಧ ಜಜ್ಮೆಂಟ್ ಆಯ್ತು. ಹಾರಾಡ್ಕೋತ ಬಂದ್ರು ಇಬ್ರು ಅಣ್ಣ ತಮ್ಮ, ಇಬ್ರು ಹಾರಾಡ್ಕೋತ ಬಂದ್ರು. ಮಾಮ ಬಿಡ್ಲಿಲ್ಲ ನಾ ಮಗ, ಒಣಕಿ ಬೇಕಂದ್ರೆ ಬೇಕು. ಏನಾಯ್ತೋ ಹಳೆ, ಏನಾಯ್ತೋ? ಹೈಕೋರ್ಟ್ನ್ಯಾಗ 2 ಭಾಗ ಮಾಡಿ ಜಡ್ಜ್ ಸಾಬ್ ಕೊಟ್ಟು. ಭಾರಿ ಆಯ್ತು, ಭಾಳ ಚಲೋ ಆಯ್ತು. ಇವ ಅಂದ, ಆ ಒಣಕಿ ತೆಳಗ ತೆಳಗ ಕೆಬ್ಬಣದ ಅಣಸ್ ಹಾಕಿರ್ತಾರಲ್ಲ, ಅಣಸ ಅಣಸ ಯಾರ ಕಡೆ ಹೋಗ್ಯದ? ಏ ಮಾಮ, ಅದು ಅಣ್ಣನ ಪಾಲಿಗೆ ಹೋಗ್ಯದ. ಅಣಸ್ನ್ಯಾಗ ಲಕ್ಷ್ಮಿ ಅದಾಳಲೇ, ಬಿಡಬೇಡ, ಇನ್ನ ಒಂದು ಕುರಿ ಉಳ್ದು ಬಿಡಬೇಡ. ಅಣಸು ಎಲ್ಲದ ಅಲ್ಲಿ ಲಕ್ಷ್ಮಿ ಇರ್ತಾಳ, ಅಣಸು ಬಿಟ್ರೆ ಹಂಗ? ಆಯ್ತು ಕೋರ್ಟ್ ಆಯ್ತು. ವರ್ಷ 1.5 ವರ್ಷನ್ಯಾಗ ಇಬ್ಬರದು ಅದೊಂದು ಕುರಿ ಹೋಯ್ತು. ಹೆಂಡತಿ ಕೈಯನು ಮೇಯನು ಇಬ್ರು ಸಾಮಾನುಗಳು ಹೋದು, ಮಂಗಳಸೂತ್ರ ಸಹಿತ ಹೋಯ್ತು ಇಬ್ರದು. ಹೆಂಡ್ರು ಅರಿಶಿಣ ಬೋಟ್ ಕಟ್ಕೊಂಡು ಕುಂತ್ರು ಕೊಳ್ಳಾಗ. ಎದಕ್ಕ? ಅಣಸ, ಒಣಕಿ ಅಣಸ್. ಕೊನೆಗೆ ಸುಪ್ರೀಂ ಕೋರ್ಟ್ನ್ಯಾಗ ಠರಾವಾತು, ಒಣಕಿ ಅಣಸು ಯಾರ ಮನ್ಯಾಗದ ಅದನ್ನು ತರಿಸಿ ಮಧ್ಯದೊಳಗೆ ಕತ್ತರಿಸಿ 2 ಭಾಗ ಮಾಡಿ ಕೊಡ್ರಪ್ಪ. ಕೊಟ್ರಿ ಇಬ್ರು ಕೈಯಾಗ ಅರ್ಧ ಅರ್ಧ ಕೆಬ್ಬಣ ತುಕಡಿ ತಗೊಂಡು ಬಂದ್ರಿ ಸುಪ್ರೀಂ ಕೋರ್ಟ್ಲಿಂದ. ಬಂದು ನೋಡ್ತಾವ, ಹೆಂಡತಿ ಕೈಯಾಗ ಕೊಟ್ಟು, ಇದ್ರ ಬೆಂಕಿ ಹಚ್ಚಲಿ, ಈ ಕೆಬ್ಬಣ ತುಕಡಿ ಸಲಿಂದ 10 ಕುರಿ ಕಳ್ಕೊಂಡ್ರಲ್ಲ, ನಿಮ್ಮನ್ನ ಮಣ್ಣಾಗಿಟ್ಟು ಬಂದು ಮನ್ಯಾಗ ಹುಡುಕ್ಯಾಡ್ಲಿ ಅಂದ್ರೆ ಇಬ್ರು ಹೆಂಡ್ರ, ಇಬ್ರು ಅಣ್ಣ ತಮ್ಮ, ಇಬ್ರು ಹೆಂಡ್ರಿ ಹಿಂಗಂದ. ಅವ ಆರಾಮಿದ್ನಲ್ಲ, ಹಚ್ಚಿದ್ನಲ್ಲ ಜಗಳ 10 ವರ್ಷ ತನ ಏನ್ ಆರಾಮ ಅವಂದು. ಅಬ್ಬಬ್ಬ, ಏನ್ ಅವನ್ ದಡಿದೋತ್ರ, ಏನ್ ಅವನ್ ಪ್ಯಾಂಟ್ ಶರ್ಟ್, ಏನ್ ಅವನ್ ವಕ್ರ, ಏನ್ ಅವನ್ ವೈಭವ, ಆರಾಮ ಅಬ್ಬಬ್ಬ.
ಹಂಗಾಗಬಾರದು ಮನುಷ್ಯ. ಮನುಷ್ಯನ ಜೀವನ ಸತ್ಪಥದೊಳಗೆ ಸರಿ ನಡಿಬೇಕು, ಸದ್ವಿಚಾರದೊಳಗೆ ನಡಿಬೇಕು. ಹಾಡ್ಲಿಲ್ಲ ನಮ್ಮ ಸರ್, ಹಾಡ್ಲಿಲ್ಲ. ಗುರು ನಿಂದೆ ಬಿಡ್ಲಿಲ್ಲ, ದೇವರ ನಿಂದೆ ಬಿಡ್ಲಿಲ್ಲ, ಸಮಾಜದ ನಿಂದೆ ಬಿಡ್ಲಿಲ್ಲ, ಹಿರಿಯರನ್ನ ಟೀಕಾ ಮಾಡೋದು ಬಿಡ್ಲಿಲ್ಲ, ದೊಡ್ಡವರನ್ನ ಸಮಾಜಕ್ಕೆ ಸರಿಯಾದ ಮಾರ್ಗದರ್ಶನ ಮಾಡುವಂಥವರನ್ನ ಟೀಕಾ ಮಾಡೋದು ಆಡಿಕೊಳ್ಳೋದು ಬಿಡ್ಲಿಲ್ಲ. ಸುಖ ದೊರಿ ಅಂದ್ರೆ ಹೆಂಗ ದೊರೀತದ? ಆರಾಮ ನೆಮ್ಮದಿ ಸಂತೃಪ್ತಿ ಸಿಗು ಅಂದ್ರೆ ಹೆಂಗ ಸಿಗ? ಒಳ್ಳೆಯ ನಾಲ್ಕು ಮಾತುಗಳನ್ನು ಕೇಳಬೇಕು. ನಡೆದ ಧರ್ಮದ ಸಮಾಜದ ಧಾರ್ಮಿಕ ಯಾವುದೇ ಕಾರ್ಯಕಲಾಪಗಳು ಯಾವುದೇ ಊರೊಳಗೆ ನಡೆದ್ರೆ ಬೆನ್ನು ಚಪ್ಪರಿಸ್ಬೇಕು, ಸಹಕಾರ ಕೊಡಬೇಕು, ಪ್ರೋತ್ಸಾಹ ಕೊಡಬೇಕು. ಇಲ್ಲ ಕೊಡೋದಾಗ್ಲಿಲ್ಲ ಅಂದ್ರೆ ಸುಮ್ಮಿರ್ಬೇಕು. ಹೌದಲ್ಲ? ಕೊಡೋದಾದ್ರೆ ಕೊಡೋದಪ್ಪ, ಕೊಡೋದಾಗ್ಲಿಕ್ಕಂದ್ರೆ ಸುಮ್ಮಿರೋದು. ಮತ್ತೊಬ್ಬರ ತಾಟಿನೊಳಗ ಅನ್ನ ಹಾಕುವಂತ ಸಾಮರ್ಥ್ಯ ಇತ್ತು ಅಂದ್ರೆ ಅನ್ನ ಹಾಕಬೇಕು. ಮತ್ತೊಬ್ಬರ ಕಣ್ಣೀರು ಒರೆಸುವಂತ ಸಾಮರ್ಥ್ಯ ನಮ್ಮಲ್ಲಿದ್ರೆ ಕಣ್ಣೀರು ಒರೆಸಬೇಕು. ಕಣ್ಣೀರು ಬರುವಂತ ಕೆಲಸ ಮಾಡಬಾರ್ದು. ಮತ್ತೊಬ್ಬರ ತಾಟಿನೊಳಗೆ ಅನ್ನ ಹಾಕೋ ಸಾಮರ್ಥ್ಯ ನಮ್ಮಲ್ಲಿದ್ರೆ ಅನ್ನ ಹಾಕಬೇಕು. ಅನ್ನ ಹಾಕ್ಲಿಕ್ಕೆ ಸಾಧ್ಯವಾಗದೇ ಇದ್ದ ಪಕ್ಷದಲ್ಲಿ ಸುಮ್ಮಿರ್ಬೇಕು. ಆದ್ರೆ ಅನ್ನ ಉಣ್ಣು ತಾಟಿನ್ಯಾಗ ಮಣ್ಣು ಹಾಕಿದ ಅವಂಗ ನರಕ ತಪ್ಪೋದಿಲ್ಲ. ಮಣ್ಣು ಹಾಕು ಕೆಲಸ ಯಾವ ಮಾಡ್ತಾನಲ್ಲ ಅವನಿಗೆ ಸತ್ತ ಮೇಲೆ ನರಕ ಇರಂಗಿಲ್ಲ. ಸಾಯುವ ಪೂರ್ವದಲ್ಲಿಯೇ ನರಕವನ್ನು ಅನುಭವಿಸಬೇಕು. ಇದು ಶತಸಿದ್ಧ, ಶತಸಿದ್ಧ. ತಾ ಮಾಡಿದ ಕರ್ಮವನ್ನು ತಾನುಂಡುಣಬೇಕಾತ್ಮ. ತಾನು ಮಾಡಿದ್ದು ತಾನು ಉಣಬೇಕು, ಉಳ್ಳಾರದೆ ಬಿಡಾಕ್ ಸಾಧ್ಯನೇ ಇಲ್ಲ.